Siddapura ತಾಲೂಕಿನಲ್ಲಿ ಅತಿ ಹೆಚ್ಚು ಕೆಎಫ್ಡಿ ಪ್ರಕರಣ, ಐವತ್ತು ವರ್ಷವಾದರೂ ತಿಳಿಯದ ಕಾರಣ. ಹೌದು, ಮತ್ತೆ ಈ ವರ್ಷವೂ ಕೂಡ ಕಾಡಿನ ಕೋತಿಗಳಿಗೆ ಸಂಬಂಧಿಸಿದ ಕಾಯಿಲೆಯು ಕಾಡಿನ ಅಂಚಿನ ಹಳ್ಳಿಗಳ ಜನರನ್ನ ಕಾಡತೊಡಗಿದೆ. ಈ ಮಂಗನ ಕಾಯಿಲೆಯು ಮನುಷ್ಯನ ಜೀವ ಬಲಿ ಪಡೆಯುತ್ತಿದ್ದು, ಕೆಲವು ಹಳ್ಳಿಗಳಲ್ಲಂತೂ ತಲ್ಲಣವನ್ನೇ ಸೃಷ್ಟಿಸಿದೆ. ಈ ಬಾರಿ ಈಗಾಗಲೇ ಸಿದ್ದಾಪುರ ಮತ್ತು ಶಿರಸಿ ಭಾಗದ ಒಟ್ಟು ಆರು ಮಂದಿ ಈ ಕಾಯಿಲೆಯಿಂದ ಪ್ರಾಣ ಕಳೆದುಕೊಂಡಿದ್ದಾರೆ. ಪಕ್ಕದ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ಹಳ್ಳಿಗಳಲ್ಲಿಯೂ ಇದರಿಂದ ಹಲವರು ಸಾವನ್ನಪ್ಪಿದ್ದಾರೆ. ಈ ಜಿಲ್ಲೆಗಳಲ್ಲಿ ಇನ್ನಷ್ಟು ಮಂದಿ ಚಿಕಿತ್ಸೆಯನ್ನ ಪಡೆದಿದ್ದಾರೆ, ಕೆಲವರು ಗುಣಮುಖರಾಗಿದ್ದಾರೆ. ಕೆಎಫ್ಡಿ ಜಿಲ್ಲೆಗೆ ಕಾಲಿಟ್ಟು ಬರೋಬ್ಬರಿ ಐವತ್ತೆರಡು ವರ್ಷ ಕಳೆದಿದೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಶಿವಮೊಗ್ಗ ಜಿಲ್ಲೆಯ ಕ್ಯಾಸನೂರಿನಲ್ಲಿ ಕಾಣಿಸಿಕೊಂಡಿದ್ದ ಈ ಕಾಯಿಲೆ ಇಪ್ಪತ್ತು ವರ್ಷದ ನಂತರ ಜಿಲ್ಲೆಗೆ ಕಾಲಿಟ್ಟಿದೆ. ಶಿರಸಿ ತಾಲೂಕಿನ ಗ್ರಾಮವೊಂದರಲ್ಲಿ ಅಂದರೆ ಗಡಿಗೇರಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪ್ರಥಮ ಬಾರಿಗೆ ಕಾಣಿಸಿಕೊಂಡಿದ್ದ ಈ ಕಾಯಿಲೆ ಅಲ್ಲಿಂದ ನಿರಂತರವಾಗಿ ಪ್ರತಿ ವರ್ಷ ಜಿಲ್ಲೆಯ ಬೇರೆ ಬೇರೆ ಭಾಗಗಳಲ್ಲಿ ಕಾಣಿಸಿಕೊಳ್ಳುತ್ತಿದೆ. ಎಂಬತ್ತು ತೊಂಬತ್ತರ ದಶಕದಲ್ಲಿ ಹೊನ್ನಾವರ, ಭಟ್ಕಳ ತಾಲೂಕಿನಲ್ಲಿ ಈ ಕಾಯಿಲೆ ಸಾಕಷ್ಟು ತೊಂದರೆ ಕೊಟ್ಟಿದ್ದು, ಸಾವಿರಾರು ಜನರು ಈ ಕಾಯಿಲೆಯಿಂದ ಬಳಲಿದ್ದಾರೆ. ಈ ಶತಮಾನದ ಪ್ರಾರಂಭದಲ್ಲಿ ತಾಲೂಕಿನ ವಾಜುಗೋಡ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ಪ್ರಕರಣ ಕಂಡುಬಂದಿದ್ದು, ನಂತರದ ವರ್ಷಗಳಲ್ಲಿ ತಾಲೂಕಿನ ಬೇರೆ ಬೇರೆ ಕಡೆಗಳಲ್ಲಿ ಕಂಡುಬರುತ್ತಿದೆ. ಇತ್ತೀಚಿನ ವರ್ಷಗಳಲ್ಲಿ ತಾಲೂಕಿನಲ್ಲಿ ಅತಿ ಹೆಚ್ಚು ಪ್ರಕರಣ ಕಂಡುಬರುತ್ತಿದೆ. ಈ ಐದು ದಶಕಗಳ ಅವಧಿಯಲ್ಲಿ ಒಂದು ಅಂದಾಜಿನ ಪ್ರಕಾರ ಸುಮಾರು ಎಂಟುನೂರಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ದಾರೆ. ಆದರೆ ಕಾಯಿಲೆಗೆ ನಿರ್ದಿಷ್ಟ ಕಾರಣ ತಿಳಿದು ಬಂದಿಲ್ಲ, ನಿಖರ ಅಂಕಿ ಸಂಖ್ಯೆಯೂ ಸಿಗುತ್ತಿಲ್ಲ. ಪೆಪ್ಲಿ ಎಂಬ ವೈರಸ್ ಕಾಡಿನಲ್ಲಿ ಕಂಡುಬರುವ ಉಣ್ಣೆಗಳನ್ನು ಸೇರಿರುತ್ತವೆ. ಇಂತಹ ಉಣ್ಣೆಗಳು ಕಾಡಿನಲ್ಲಿ ತೇವಾಂಶ ಇರುವ ಒಣಗಿದ ಎಲೆಗಳ ಅಡಿಯಲ್ಲಿ ಅಡಗಿರುತ್ತವೆ. ಓಡಾಡುವ ಸಾಕು ಪ್ರಾಣಿಗಳಾದ ನಾಯಿ, ಹಸು, ಎಮ್ಮೆ, ಬೆಕ್ಕು ಮುಂತಾದವುಗಳ ಮೂಲಕ ಮನುಷ್ಯರಲ್ಲಿಗೆ ಬರುವ ಸಾಧ್ಯತೆಗಳು ಹೆಚ್ಚು. ಕಾಡಿನಲ್ಲಿರುವ ಮಂಗಗಳಲ್ಲೂ ಈ ಉಣ್ಣೆ ಸೇರಿಕೊಳ್ಳುತ್ತದೆ. ವಿಶೇಷವೆಂದರೆ ಈ ಉಣ್ಣೆ ಕಡಿತದಿಂದ ಮಂಗ ಮತ್ತು ಮನುಷ್ಯರ ಹೊರತುಪಡಿಸಿ ಉಳಿದ ಪ್ರಾಣಿಗಳ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಅದರಲ್ಲಿಯೂ ಕಪ್ಪು ಮೂತಿಯ ಮಂಗಗಳಲ್ಲಿ ಈ ಕಾಯಿಲೆ ತೀವ್ರವಾಗಿರುತ್ತದೆ ಎಂದು ಹೇಳಲಾಗಿದೆ. ಯಾಕೆಂದರೆ ಈ ಮಂಗಗಳು ಮನುಷ್ಯರು ವಾಸ ಮಾಡುವಂತಹ ಸ್ಥಳದ ಸಮೀಪ ಬಂದು ಓಡಾಡುವುದರಿಂದ ಹಾಗೂ ಕೆಲವೊಮ್ಮೆ ಸಾವನ್ನಪ್ಪುವುದರಿಂದ ಮಂಗಗಳ ಸಾವಿನ ನಂತರ ಈ ಉಣ್ಣೆಗಳು ಸುತ್ತಲೂ ಹರಡಿಕೊಳ್ಳುತ್ತವೆ. ಆದರೆ ಕೇವಲ ಮಂಗನಿಂದ ಮಾತ್ರ ಈ ಉಣ್ಣೆ ಮನುಷ್ಯರ ಕಡೆಗೆ ಬರುವುದಿಲ್ಲ, ಬೇರೆ ಬೇರೆ ಪ್ರಾಣಿಗಳ ಮೂಲಕವೂ ಬರುತ್ತವೆ. ಮನುಷ್ಯರು ದಿನನಿತ್ಯ ಕೆಲಸಕ್ಕೆ ಅರಣ್ಯ ಪ್ರದೇಶಕ್ಕೆ ಹೋದಾಗಲೂ ಕಡಿಯುವ ಸಾಧ್ಯತೆ ಇರುತ್ತದೆ. ಈ ಮಂಗನ ಕಾಯಿಲೆಯ ಲಕ್ಷಣಗಳು ಹೀಗಿವೆ. ಎಂಟರಿಂದ ಹತ್ತು ದಿನ ಸತತವಾಗಿ ಬರುವ ಜ್ವರ, ತಲೆನೋವು, ಜೊತೆಗೆ ಇಡೀ ದೇಹದಲ್ಲೂ ನೋವು, ನಿಶಕ್ತಿ, ಕಣ್ಣು ಕೆಂಪಾಗುವುದು. ಸೂಕ್ತ ಚಿಕಿತ್ಸೆ ಪಡೆಯದಿದ್ದರೆ ಎರಡು ವಾರಗಳ ನಂತರ ಮೂಗು, ಬಾಯಿ, ಗುದದ್ವಾರದಲ್ಲಿ ರಕ್ತಸ್ರಾವ, ನಂತರ ಮೆದುಳು ನಿಷ್ಕ್ರಿಯವಾಗುತ್ತದೆ. ಈ ರೋಗ ಪೀಡಿತರು ಗುಣಮುಖರಾದರೂ ಸಹ ಬಹಳ ದಿನಗಳವರೆಗೂ ಇದರ ಪರಿಣಾಮ ಕಂಡುಬರುತ್ತದೆ. ಆ ರೋಗ ಪೀಡಿತ ವ್ಯಕ್ತಿಯು ಸಂಪೂರ್ಣ ವಿಶ್ರಾಂತಿ ಪಡೆಯುವುದು ಅವಶ್ಯಕವಾಗಿರುತ್ತದೆ.
ಕೆಎಫ್ಡಿ ಕಾಯಿಲೆ ಒಮ್ಮೆ ಕಾಣಿಸಿಕೊಂಡರೆ ಗುಣಮುಖರಾದರೂ ಸಹ ಸುಧಾರಿಸಿಕೊಳ್ಳಲು ಐದರಿಂದ ಆರು ತಿಂಗಳುಗಳು ಅವಶ್ಯಕ ಎಂದು ಹೇಳಲಾಗುತ್ತದೆ. ದೇಹದ ಅಂಗಾಂಗಗಳಲ್ಲಿ ನೋವು ಬಾಧಿಸುತ್ತಿರುತ್ತವೆ, ನಿಶಕ್ತಿ ಕಾಡುತ್ತಿರುತ್ತದೆ, ದೊಡ್ಡ ಕೆಲಸ ಮಾಡಲು ಸಾಧ್ಯವಾಗುವುದಿಲ್ಲ, ಸಾಕಷ್ಟು ವಿಶ್ರಾಂತಿಯ ಅವಶ್ಯಕತೆ ಇರುತ್ತದೆ. ಆದ್ದರಿಂದ ಕಾಯಿಲೆ ಬರದಂತೆ ಎಚ್ಚರಿಕೆ ವಹಿಸುವುದು ಉತ್ತಮ. ಸಾಮಾನ್ಯವಾಗಿ ಕಾಯಿಲೆ ಬರುವ ಪ್ರದೇಶಗಳು ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಂತಿರುತ್ತದೆ. ಹೀಗಾಗಿ ಜನರು ಕೃಷಿ ಚಟುವಟಿಕೆಗಾಗಿ ಗದ್ದೆ ತೋಟಗಳಿಗೆ ಹೋಗುವುದು ಅನಿವಾರ್ಯವಾಗಿರುತ್ತದೆ. ಅರಣ್ಯ ಪ್ರದೇಶಕ್ಕೆ ಅಥವಾ ಗದ್ದೆ ತೋಟಗಳಿಗೆ ಹೋಗುವಾಗ ಮೈತುಂಬ ಬಟ್ಟೆ ಧರಿಸಬೇಕು. ಆರೋಗ್ಯ ಇಲಾಖೆಯವರು ನೀಡುವ ಡೇಪಾ ತೈಲವನ್ನು ಕೈ, ಕಾಲು, ಮೈಗೆ ಲೇಪಿಸಿಕೊಳ್ಳುವುದು ತುಂಬಾ ಉತ್ತಮ. ಇಲ್ಲದಿದ್ದರೆ ಅರಿಶಿಣದ ಹಿಟ್ಟು, ಉಪ್ಪು ಹಾಗೂ ಪಾಮ್ ಆಯಿಲ್ ಅಥವಾ ತೆಂಗಿನ ಎಣ್ಣೆಯಲ್ಲಿ ಕಲಿಸಿ ಲೇಪಿಸಿಕೊಳ್ಳುವುದು ಉತ್ತಮ. ಮನೆ ಹಾಗೂ ತೋಟ ಗದ್ದೆಯ ಸುತ್ತಮುತ್ತ ಐವತ್ತರಿಂದ ನೂರು ಅಡಿಗಳವರೆಗೆ ಒಣಗಿದ ಎಲೆ, ಗಿಡಗಂಟಿಗಳನ್ನು ಸ್ವಚ್ಛಗೊಳಿಸಬೇಕು. ಸುಟ್ಟು ಹಾಕುವುದು ಉತ್ತಮವಾಗಿದೆ. ಸಾಕು ಪ್ರಾಣಿಗಳಾದ ಹಸು, ಎಮ್ಮೆ, ನಾಯಿ, ಬೆಕ್ಕು ಮುಂತಾದವುಗಳನ್ನು ಅರಣ್ಯ ಪ್ರದೇಶಕ್ಕೆ ಹೋಗದಂತೆ ತಡೆಯುವುದು ಒಳ್ಳೆಯದು. ಇಂತಹ ಪ್ರಾಣಿಗಳಿಗೆ ಸೂಕ್ತ ಔಷಧಗಳನ್ನು ಹಚ್ಚಿ ನಿತ್ಯ ಸ್ನಾನ ಮಾಡಿಸುವುದರಿಂದ ಉಣ್ಣೆಗಳು ನಿವಾರಣೆಯಾಗುತ್ತವೆ. ಜ್ವರ, ಕೆಮ್ಮು ಕಾಣಿಸಿಕೊಂಡರೆ ತಕ್ಷಣ ಚಿಕಿತ್ಸೆ ಪಡೆಯಬೇಕು. ಸರ್ಕಾರಿ ಆಸ್ಪತ್ರೆಯಲ್ಲೇ ಚಿಕಿತ್ಸೆ ಪಡೆಯಬೇಕು. ಏಕೆಂದರೆ ಖಾಸಗಿ ಆಸ್ಪತ್ರೆಯಲ್ಲಿ ಕೆಎಫ್ಡಿ ರೋಗ ಕಂಡುಹಿಡಿಯುವ ವಿಧಾನ ಇರುವುದಿಲ್ಲ. ಚಿಕಿತ್ಸೆ ವಿಳಂಬವಾದಷ್ಟು ಅಪಾಯ ಜಾಸ್ತಿ. ಸೂಕ್ತ ಮುನ್ನೆಚ್ಚರಿಕೆ ತೆಗೆದುಕೊಂಡರೆ ಈ ರೋಗದಿಂದ ಪಾರಾಗಬಹುದು. ಕೆಎಫ್ಡಿ ಅಂತಹ ಮಾರಕ ಕಾಯಿಲೆ ನಿಯಂತ್ರಣಕ್ಕೆ ಪ್ರತಿಯೊಬ್ಬರೂ ಕೈಜೋಡಿಸಿದರೆ ಯಶಸ್ಸು ಸಾಧ್ಯ. ಈ ದಿಶೆಯಲ್ಲಿ ಆರೋಗ್ಯ ಇಲಾಖೆ ನೀಡುವಂತಹ ಸಲಹೆ ಸೂಚನೆಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವುದು ತುಂಬಾ ಉತ್ತಮ. ಇದು mister super plus.